ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ 61ನೇ ಸಂಚಿಕೆ. ದೀಪು ಕಾನೂನಿನ ಅನುಸಾರ ಜೊತೆಗೆ ಶಾಸ್ತ್ರೋಕ್ತವಾಗಿಯೂ ಕೂಡ ಸಪ್ತಮಿ ರುದ್ರರ ಮಗಳಾದಳು ಇಂದು. ಎಲ್ಲರೂ ಖುಷಿಪಟ್ಟಿದ್ದರು. ದೀಪು ಸಪ್ತ ರುದ್ರರಿಗೆ ಒಂದು ಕೈ ಮೇಲೆ ಖುಷಿಯಾಗಿತ್ತು. ಎಲ್ಲರೂ ಊಟ ಮುಗಿಸಿ ಹೊರಾಂಗಣದಲ್ಲಿ ಕುಳಿತಿದ್ದರು. ದೀಪು ಊಟ ಇನ್ನೂ ಮುಗಿದಿರಲಿಲ್ಲ. ತಾನೇ ಊಟ ಮಾಡಿಸುತ್ತಿದ್ದಳು ಸಪ್ತ. ಅವಳ ನೋಡುತ್ತಾ ನಿಂತಿದ್ದವ ಏನೋ ನೆನಪಾದಂತೆ ಅಲ್ಲಿಂದ ನಡೆದ. ಎಂದೂ ಕೂಡ ರುದ್ರ ಶೈಲಾರ ಮುಂದೆ ನಿಂತು ಮಾತಾಡಿರಲಿಲ್ಲ. ಇಂದು ಅವರ ಮುಂದೆ ಹೋಗಿ ನಿಂತವ ಅತ್ತವ್ವಾ ಎನ್ನಲು ಶೈಲಾರು ಮುಜುಗರದಲ್ಲಿ ನಿಂತರು. ಅಳಿಯನ ಮುಂದೆ ನಿಂತು ಮಾತಾಡಲು ಮುಜುಗರ ನಾಚಿಕೆ ಅವರಿಗೆ. ಹೇಳಿ ಅಳಿಯಂದ್ರೆ ಎಂದು ಸೆರಗು ಭುಜಕ್ಕೆ ಹೊದ್ದು ನಿಲ್ಲಲು ಅವರ ಕಾಲು ಮುಟ್ಟಿ ನಮಸ್ಕಾರ ಮಾಡಿದ್ದ ರುದ್ರ. ಅವರು ಗಾಬರಿಯಾದರು. ಆದರೂ ಆಶೀರ್ವಾದ ಮಾಡಿದ್ದರು. ಗಾಬರಿಯಲ್ಲಿ ತನ್ನತ್ತ ನೋಡಿದವರಿಗೆ ಪ್ರಪಂಚದ ಎಲ್ಲ ಒಳ್ಳೆತನ ತಾನೇ ತುಂಬ್ಕಂಡಿರ ದೇವತೆನ ನಂಗ ಧಾರೆ ಎರ್ದಿದರಿ. ನಿಮ್ಮ ಪಾದ ಮುಟ್ಟಿ ನಮಸ್ಕಾರ ಮಾಡದು ಬುಟ್ಟು ಇನ್ನೇನು ತಿಳಿತಿಲ್ಲ ನಂಗ ಎಂದಾಗ ಹೆತ್ತೊಡಲು ಹಿಗ್ಗಿತ್ತು ಖುಷಿಯಲ್ಲಿ. ನನ್ನ ಕೋಪ ತಾಪ ಕಷ್ಟ ಸುಖ ಎಲ್ಲನೂವೆ ಕಣ್ಣಲ್ಲೇ ಅಳಿತಾಳ. ನನ್ನ ಅರಿತು ಹೆಜ್ಜೆ ಹಾಕ್ತಾಳ. ನನ್ನ ಮನಿಯ ತನ್ನ ಮನ ಮಾಡ್ಕಂಡು ಬೆರ್ತು ತಾನೂ ಒಬ್ಬಳಾಗ್ಯಾಳ. ನನ್ನ ಆಸ್ತಿ ಕಳ್ಕಂಡ್ರುವೆ ನೀವೇ ನನ್ನ ಆಸ್ತಿ ಅಂತಾಳ. ನನ್ನ ಅಣ್ಣನ ಮಗಳನ್ನ ದತ್ತು ತಗತೀನಿ ಅಂದ್ರ ಜೊತೆಗೆ ನಿಂತು ನಂಗೂ ಅವಳು ಮಗಳೇ ಅಂತಾಳ. ತನ್ನ ಒಡಲ ಕೂಸು ಮುಂದ ಬತ್ತದ ಅಂತ ಗೊತ್ತಿದ್ರುವೆ ದೀಪುಗ ತಾಯಾಗ್ಯಾಳ. ಪ್ರಪಂಚದಲ್ಲಿ ನಾನು ನೋಡಿದ ಅದ್ಭುತ ಹೆಣ್ಣು ಅಂದ್ರ ನನ್ನವ್ವ. ಜೊತೆಗ ನನ್ನ ಹೆಂಡ್ತಿ ಅಂತ ಹೇಳ್ಕಳಕ ಬಹು ಗರ್ವ ಅದ ನಂಗ. ಅವಳನ್ನ ಹೆತ್ತ ನಿಮಗ ನಾ ಇರಗಂಟ ಋಣಿ ಎಂದು ಅಲ್ಲಿ ನಿಲ್ಲದೆ ನಡೆದುಬಿಟ್ಟ. ಶೈಲಾರು ಮಗಳತ್ತ ನೋಡಿದರು. ದೀಪು ಕೈ ಹಿಡಿದು ಅವರತ್ತಲೇ ಬರುತ್ತಿದ್ದಳು. ಅವರ ಕಂಗಳು ತುಂಬಿಕೊಂಡವು. ಏನವ್ವ ಯಾಕಳ್ತಾ ಇದೀಯಾ ಎಂದು ಕಣ್ಣೀರು ಒರೆಸಲು ಮಗಳ ಹಣೆಗೆ ಮುತ್ತಿಟ್ಟರು. ಅವರಿಗಾದ ಖುಷಿ ಅಷ್ಟಿಷ್ಟಲ್ಲ. ಹೆತ್ತ ತಾಯಿ ತಂದೆ ಮಕ್ಕಳಿಂದ ನಿರೀಕ್ಷಿಸುವುದು ಇದೆ. ಅದು ದಕ್ಕಿದ್ದು ಸಂತೋಷ ತಂದಿತ್ತು. ಏಕವ್ವ ಅಳದು, ಏನಾಯ್ತು ಹೇಳು ಎನ್ನಲು ಏನಿಲ್ಲ ಮಗಳೇ, ನಿನ್ನ ಹೆತ್ತಿದ್ದಕ್ಕ ಸಂತೋಷ ಆಯ್ತದ ಎನ್ನಲು ನಿನ್ನ ಹೊಟ್ಟೇಲಿ ಹುಟ್ಟಿರೋದಕ್ಕೆ ನಂಗೆ ಪ್ರತಿಕ್ಷಣ ಸಂತೋಷ ಆಗತ್ತವ್ವ ಎಂದು ನಕ್ಕಿದ್ದಳು.
ಹೇ ಚಿಕ್ಕೀ ಎಂದವಳು ನಾಲಿಗೆ ಕಚ್ಚಿ ಸಾರಿ ಸಾರಿ ಅಮ್ಮ, ಅಪ್ಪ ನಿನ್ನೇ ನೋಡ್ತಾದ ನೋಡಲ್ಲಿ ಎನ್ನಲು ಗಂಡನತ್ತ ನೋಡಿದಳು. ಅವನ ದೃಷ್ಟಿ ಇವಳ ಮೇಲೆಯೇ. ಇವಳ ಕೆನ್ನೆ ಕೆಂಪೇರಿತು. ಓಯ್ ದೀಪು, ನೀನೀಗ ನನ್ನ ಅಕ್ಕನ ಮಗಳು. ಅಂದ್ರೆ ನಾನು ನಿಂಗೆ ಏನಾಗ್ತೀನಿ ಗೊತ್ತಾ ಎಂದ ಕಾವ್ಯಾಳ ಮಾತಿಗೆ ಕೆನ್ನೆ ಮೇಲೆ ಕೈ ಹೊತ್ತು ಹ್ಮ್ ಕಾವ್ಯ ಚಿಕ್ಕೀ ಎಂದು ಕೂಗಿದ್ದಳು. ಕಾವ್ಯ ಅವಳ ಕೆನ್ನೆ ಹಿಂಡಿ ಮುದ್ದಮ್ಮ ಎಂದು ಮುದ್ದು ಮಾಡಿದ್ದಳು. ಸಪ್ತ ಗಂಡನ ಸನಿಹ ಹೋಗಿ ರೀ ಯಾಕೆ ಹಾಗೆ ನೋಡ್ತಿದೀರಿ ಎಂದರೆ ನೋಡದು ಬುಟ್ಟು ಇನ್ನೇನು ಮಾಡಕ್ ಆಗಕಿಲ್ವಲ್ಲ ಅದ್ಕ ನೋಡ್ತಾವ್ನಿ ಎಂದು ಮತ್ತೆ ಅವಳನ್ನೇ ನೋಡಲು ಅವಳೋ ನಾಚಿಕೆಯ ಮುದ್ದೆಯಾದವಳು ನಿಲ್ಲದೆ ಅಲ್ಲಿಂದ ಹೋಗಿ ಉಳಿದವರ ಸೇರಿಕೊಂಡಳು. ಸಂಜೆ ಎಲ್ಲರೂ ಮನೆ ತಲುಪಿದ್ದರು. ಸೋಮಪ್ಪ ಬೋಜಪ್ಪ ಮಗನಿಗ ಹೆಣ್ಣು ನೋಡುದ್ರ್ಯಾ ಎನ್ನಲು. ಹೂಂ ಭಾವಯ್ಯ ನೋಡ್ತಾಯಿವಿ. ಇಲ್ಲೇ ಮಾದಯ್ಯನ್ಪುರದಲ್ಲಿ ನೋಡೀವಿ. ಮೂರ್ ಹೆಣ್ಣು ಮಕ್ಕ. ಎರಡುಕ್ಕ ಮದ್ವ ಆಗದ. ಮೂರನೇದು ವಿನುತಾ ಅಂತ. ಹತ್ತುಕಂಟ ಓದಿದ್ದಂತ ಮುಂದುಕ್ ಓದ್ಸಿಲ್ಲ. ಬಡೂರ್ ಮನೆ ಹೆಣ್ಣು ಅದ್ನೇ ಒಪ್ಕಂಡವ್ನ. ಇನ್ನೊಂದ್ ನೋಡಿದ್ದೋ ದೊಡ್ಡ್ ಕುಳಿಯೇ ಇವ್ನೇ ಬ್ಯಾಡ ಅನ್ನ. ಈಗ ನೋಡಿರ ಹೆಣ್ಣೇ ಮುಂದಿನ್ ಲಗ್ನದಾಗ ಮಾಡವ. ಖರ್ಚು ನಮ್ಮದೆಯ. ನಮ್ ಮನಗ ಬರ ಹೆಣ್ಣು ಖರ್ಚು ನಾವೇ ಮಾಡುದ್ರ ಏನ ಒಳ್ಳೆ ಸೊಸ ಸಿಕ್ಕುದ್ರ ಸಾಕು ನಮ್ಮ ಸಪ್ತನಂಗ ಮನ ನಿಭಾಯಿಸುದ್ರ ನೆಮ್ಮದಿಯಾಗಿ ಇರ್ಬೋದು ನೋಡಿ ಭಾವಯ್ಯ ಎಂದವರು ಮಗಳನ್ನ ಒಮ್ಮೆ ನೋಡಿ ಸುಮ್ಮನಾದರು. ಪ್ರಿಯಾ ಬೇಸರವಾದರೂ ಅದು ನಿಜವೇ ತಾನೆ, ತನಗಿಂತ ಸಪ್ತಳೇ ಉತ್ತಮಳು ಎಂದು ಸಮಾಧಾನ ಮಾಡಿಕೊಂಡಳು. ಅವಳ ಮೊಗದಲ್ಲಿ ಕೋಪತಾಪದ ಕುರುಹು ಕಾಣದಾಗ ಅವರಿಗೂ ಸಮಾಧಾನವಾಯ್ತು ಮಗಳು ಬದಲಾಗುತ್ತಿರುವಳು ಎಂದು. ಸೋಮಪ್ಪ ಹಂಗಾರ ಪರಮೇಶಿ ಮದ್ವ ಊಟ ಇನ್ನೇನ ಸಿಗ್ತದ ಅನ್ನು ಎಂದು ನಕ್ಕಿದ್ದರು. ಪರಮೇಶಿ ಹಿಂದಲೆ ಸವರಿ ನಕ್ಕಿದ್ದ. ಪ್ರಸಾದ ಓ ಬಾಮೈದ ನಾಚ್ಕತವ್ನ ಎಂದು ಭುಜ ಬಳಸಿ ನಕ್ಕಿದ್ದ. ಶೈಲಾ ಕಾವ್ಯಾರನ್ನು ತಾವೇ ಮನೆ ತಲುಪಿಸುವುದಾಗಿ ಹೇಳಿ ಎಲ್ಲರೂ ಹೊರಟಿದ್ದರು. ದೀಪು ಮನೆ ತುಂಬ ಓಡಾಡುವುದು, ರುದ್ರ ಕಂಡಾಗ ಅಪ್ಪಾ ಎನ್ನುವುದು, ಸಪ್ತ ಮುಂದೆ ಅಮ್ಮ ಎಂದು ಕೂಗುವುದು, ಅವರು ಮುದ್ದು ಮಾಡುವುದು ಅಂದೆಲ್ಲ ಖುಷಿಯೋ ಖುಷಿ. ಸಪ್ತ ಕೋಣೆಗೆ ಬರಲು ರುದ್ರ ಹಾಸಿಗೆ ಒರಗಿದ್ದ. ರೀ ನೀವು ಹೊರಗೆ ಹೋಗ್ತೀರಾ ಎನ್ನಲು ಯಾಕ ಎಂದ. ಅದು ನಾನು ಸೀರೆ ಬದಲಿಸ್ಬೇಕು ಎಂದರೆ ತನ್ನವಳ ಕೈ ಹಿಡಿದು ತನ್ನ ಮೇಲೆಯೇ ಎಳೆದುಕೊಂಡಿದ್ದ.
ಏನಾ ಯಜಮಾನಿ ಕೈಗ ಸಿಗ್ದೆ ಓಡಾಡ್ತಾ ಇದ್ಯಾ ಎಂದು ಕೆನ್ನೆಗೆ ತುಟಿಯೊತ್ತಲು ಹಾಗೇನಿಲ್ಲ ಎಂದಳು ಅವನ ಕೊರಳಲ್ಲಿ ಮೊಗದೂರಿ. ಮಡದಿಯ ಅಂದ ಬೆಳಗ್ಗೆಯಿಂದ ಕಣ್ಣಲ್ಲೇ ಸವಿದದ್ದು ಸಾಕು ಎಂದು ಮಡದಿಯ ತನ್ನ ಬಾಹುಗಳಲ್ಲಿ ತುಂಬಿಕೊಂಡು ಮುದ್ದಿಸಲು ಇನಿಯನ ಬೆಚ್ಚಗಿನ ಮುತ್ತಿನ ರಾಶಿಯಲ್ಲಿ ಮುಳುಗಿದ್ದಳು. ಅಪ್ಪಾ ಅಮ್ಮಾ ಎಂದು ದೀಪು ಧ್ವನಿಗೆ ಗಂಡ ಹೆಂಡತಿಯರಿಬ್ಬರೂ ಧಡಕ್ಕನೆ ಎದ್ದು ಕುಳಿತರು. ರುದ್ರ ಮಡದಿಯ ನೋಡಿದರೆ ಅವಳೋ ಬೆವರಿಯೇ ಹೋಗಿದ್ದಳು. ಅವಳ ಅವಸ್ಥೆ ನೋಡಿ ಎದ್ದು ಬಾಗಿಲು ತೆರೆಯಲು ಹೊರಟ. ರಾತ್ರಿ ತಾನು ಅಪ್ಪ ಅಮ್ಮನ ಜೊತೆಯೇ ಮಲಗುವೆ ಎಂದು ರುದ್ರ ಸಪ್ತರ ಸೇರಿಕೊಂಡಳು ದೀಪು. ಅವರು ಖುಷಿಯಿಂದ ಇಬ್ಬರ ನಡುವೆ ಮಲಗಿಸಿಕೊಂಡರು. ಇಬ್ಬರ ಕೈ ತನ್ನ ಕೈನಲ್ಲಿ ಹಿಡಿದು. ನಾಳಿಕ ನನ್ ಫ್ರೆಂಡ್ಸ್ಗೆಲ್ಲ ನಂಗುವೆ ಅಪ್ಪ ಅಮ್ಮ ಅವ್ರೆ ಅಂತ ಹೇಳ್ಬೇಕು. ನಿಮ್ಮನ್ನ ತೋರ್ಸಿ ನೋಡು ಇದು ನಮ್ಮಪ್ಪ ಎಷ್ಟು ಒಳ್ಳೆವ್ರು ಗೊತ್ತಾ ಅಂತ ಹೇಳ್ಬೇಕು. ನಂಗ್ಯಾರಾದ್ರೂ ಹೊಡುದ್ರೆ ಅಪ್ಪಂಗೆ ಹೇಳ್ತೀನಿ ಅಂತ ಹೆದ್ರಿಸ್ಬೇಕು. ಇದು ನನ್ನಮ್ಮ ಜಾಸ್ತಿ ಒಳ್ಳೆವ್ಳು ನಾನೇನು ಕೇಳಿದ್ರೂ ಮಾಡ್ಕೊಡ್ತಾಳೆ ಏನೂ ಬೈಯಕ್ಕಿಲ್ಲ ಮುದ್ದು ಮಾಡ್ತಾಳೆ. ನನ್ನಮ್ಮ ಮುದ್ದು ಮುದ್ದು ಅಮ್ಮ ಅಂತ ಹೇಳ್ಬೇಕು ಎಂದಳು. ಸರಿ ಹೇಳಿಯಂತ ಈಗ ಮಲ್ಗೋ ಹೊತ್ತಾಯ್ತು ಎಂದು ತಲೆ ನೇವರಿಸಿದ್ದ. ಆಯ್ತು ಅಪ್ಪಾ ಎಂದು ನಕ್ಕಿದ್ದಳು. ಸಪ್ತ ನಗುತ್ತಾ ಅವಳ ಕೆನ್ನೆಗೆ ಮುತ್ತಿಡಲು ಸಪ್ತ ರುದ್ರ ಇಬ್ಬರಿಗೂ ಮುತ್ತಿಟ್ಟು ನಿದಿರೆಗೆ ಜಾರಿದಳು. ಮಗಳ ಬಳಸಿದ್ದ ತನ್ನ ಕೈಗೆ ಇನಿಯ ತನ್ನ ಕೈ ಬೆರೆಸಲು ಅವಳ ತುಟಿ ಅರಳಿದವು. ತಂದೆ ತಾಯಿ ನಡುವೆ ಚೆಂದದ ನಿದಿರೆ ಪುಟ್ಟ ದೇವತೆಗೆ. ದೀಪು, ದೀಪು ಎದ್ದೇಳು ಮಗಳೇ ಟೈಮ್ ಆಯ್ತು ಸ್ಕೂಲ್ಗೆ ತಡ ಆಗಲ್ವಾ ಎದ್ದೇಳಮ್ಮ ಎಂದು ಸಪ್ತ ದೀಪು ಭುಜ ಅಲುಗಿಸಿದರೆ ರುದ್ರನನ್ನ ಇನ್ನಷ್ಟು ಒತ್ತಿ ಮಲಗಿದಳು ಪುಟ್ಟಿ. ರೀ ನೀವು ಎದ್ದೇಳಿ ಅವಳು ಎದ್ದೇಳ್ತಾಳೆ. ಇವತ್ತು ಇಬ್ಬರೂ ಇಷ್ಟೊಂದು ನಿದ್ದೆ ಮಾಡ್ತಾ ಇದ್ದೀರಲ್ಲ ಎದ್ದೇಳಿ ಬೇಗ ಎಂದು ಗಂಡನ ಏಳಿಸಲು ನಿಂತಳು. ನೀನುವೆ ಮಲಿಕ ಬಾ ಯಾರ್ ಬ್ಯಾಡ ಅಂದ್ರು ಎಂದು ಕಣ್ಣು ಮುಚ್ಚಿಯೇ ಮಡದಿಯ ಮೇಲೆ ಎಳೆದುಕೊಳ್ಳಲು ರೀ ಎಂದು ಕೈ ಬಿಡಿಸಿಕೊಂಡು ದೂರ ನಿಂತು ಈಗ ಟೈಮ್ ಎಷ್ಟು ಗೊತ್ತಾ 8 ಗಂಟೆ ಎನ್ನಲು ರುದ್ರ ಧಡಕ್ ಎಂದು ಎದ್ದು ಕುಳಿತರೆ ಸಪ್ತ ಬಾಯಿಗೆ ಕೈ ಹಿಡಿದು ನಕ್ಕಿದ್ದಳು. ದೀಪು ಹೇ ಹೋಗಪ್ಪ ನೀನು ಹಿಂಗೆ ಎದ್ದುಬಿಟ್ರೆ ನಂಗೆ ನಿದ್ದೆನೇ ಹೊಂಟೋಯ್ತು ಎಂದಳು. ದೀಪು ಬಾ ಮಗಳೇ ಸ್ನಾನ ಮಾಡಿಸಿಕೊಡ್ತೀನಿ ಎಂದು ಮಗಳನ್ನ ಹಾಸಿಗೆಯಿಂದ ಕೆಳಗಿಳಿಸಿದರೆ ನಾನಿವತ್ತು ನಮ್ಮಪ್ಪನ ಕೈಲಿ ಸ್ನಾನ ಮಾಡಿಸ್ಕೊಳ್ತೀನಿ ಎಂದಳು ರುದ್ರನ ಅಪ್ಪಿ.
ಅವರಿಗೆ ನಾನು ನೀರು ಹಾಕ್ಬೇಕು ತಲೆಗೆ, ಇನ್ನು ನಿನಗೆ ಅವರು ಸ್ನಾನ ಮಾಡಿಸೋದು. ಸರಿ ಹೋಯ್ತು ಬಾ ಎಂದು ನಗುತ್ತಾ ಹೋಗಿದ್ದಳು. ದೀಪುಗೆ ಸ್ನಾನ ಮಾಡಿಸುವಾಗ ದೀಪು ಇನ್ನಷ್ಟು ತುಂಟಾಟ ಆರಂಭಿಸಿದ್ದಳು. ಬಿಸಿನೀರು ತನ್ನಮ್ಮನಿಗೂ ಹಾಕಿ ಅವಳ ಬಟ್ಟೆ ಒದ್ದೆ ಮುದ್ದೆ ಮಾಡಿದ್ದಳು. ಅಯ್ಯೋ ಮಗಳೇ ಏನ್ ಮಾಡಿದ್ಯಾ ನೀನು, ನೋಡಿಲ್ಲಿ ಬಟ್ಟೆ ಎಲ್ಲ ಒದ್ದೆ ಆಯ್ತು. ನಾನು ಹೇಗೆ ಬರ್ಲಿ ಒಳಗೆ ಎಂದವಳು ಪ್ರಿಯಾ ಎಂದು ಕೂಗಲು ಪ್ರಿಯಾ ಬಂದಿದ್ದಳು. ಪ್ರಿಯಾ ಇವಳನ್ನ ಕರೆದುಕೊಂಡು ಹೋಗು, ಹಾಗೆ ನಂಗೆ ಬೇರೆ ಬಟ್ಟೆ ತಂದು ಕೊಡು, ನೋಡಿಲ್ಲಿ ಬಟ್ಟೆ ಪೂರ್ತಿ ಒದ್ದೆ ಆಯ್ತು ಎನ್ನಲು ಪ್ರಿಯಾ ನಕ್ಕವಳು ಸರಿ ಸಪ್ತ ದೀಪುನ ನಾನ್ ತಯಾರು ಮಾಡ್ತೀನಿ, ನೀನು ಇಲ್ಲೇ ಇರು ಎಂದು ದೀಪುನ ಕರೆದುಕೊಂಡು ಹೋಗಿದ್ದಳು. ದೀಪು ಕಿವಿಯಲ್ಲಿ ಪ್ರಿಯಾ ಏನೋ ಹೇಳಲು ದೀಪು ಟವಲ್ ಸುತ್ತಿಕೊಂಡು ರುದ್ರನ ಕೋಣೆಗೆ ಹೋಗಿ ಅಪ್ಪ ಅಮ್ಮಂಗ ನೀರು ಎರಚಿ ಬಟ್ಟೆ ಎಲ್ಲ ಒದ್ದೆ ಮಾಡಿವ್ನಿ, ಬೇರೆ ಬಟ್ಟೆ ತಗೊಂಡೋಗಿ ಕೊಡ್ಬೇಕಂತ ಎಂದೇಳಿ ಪ್ರಿಯಾ ಕೋಣೆಗೆ ಓಡಿದ್ದಳು. ಪ್ರಿಯಾ ದೀಪುಗೆ ಬಟ್ಟೆ ತೊಡಿಸಿ ತಯಾರಿ ಮಾಡುತ್ತಿದ್ದರೆ ಪ್ರಸಾದ್ ಅವಳನ್ನೇ ನೋಡಿ ಖುಷಿಯಾದ. ಪ್ರಿಯಾಗಾಗಿ ಕಾದು ನಿಂತವಳಿಗೆ ಸ್ನಾನದ ಮನೆ ಹೊಕ್ಕ ಗಂಡನ ನೋಡಿ ಆಶ್ಚರ್ಯ. ಅಯ್ಯೋ ರೀ ನೀವು ಎಂದವಳು ಅವನಿಗೆ ಬೆನ್ನು ಹಾಕಿ ನಿಂತು, ರೀ ಪ್ರಿಯಾ ಬಟ್ಟೆ ತರ್ತಾ ಇದ್ದಾಳೆ, ನಾನು ಬಟ್ಟೆ ಬದಲಿಸಿ ಬಂದ ಮೇಲೆ ನೀವು ಸ್ನಾನ ಮಾಡೋರಂತೆ ಎಂದರೆ ಬಿಸಿ ನೀರು ಅವಳ ತಲೆ ಮೇಲೆ ಸುರಿದಿತ್ತು. ಬೆಚ್ಚಿ ಹಿಂದೆ ತಿರುಗಿ ನೋಡಿದರೆ ರುದ್ರ ತುಂಟ ರುದ್ರನಾಗಿ ಮಡದಿ ಮೇಲೆ ಬಿಸಿನೀರಿನ ಅಭಿಷೇಕ ಮಾಡುತ್ತಿದ್ದ. ರೀ ಎಂದು ಹಿಂದೆ ಸರಿದವಳ ನಡು ಬಳಸಿದ್ದ. ನಾನು ಹೋಗ್ಬೇಕು ಎಂದಳು. ತನ್ನನ್ನ ಕಣ್ಣಲ್ಲೇ ಕರಗಿಸುವಂತೆ ನೋಡುವ ಗಂಡನ ನೋಡುತ್ತಾ. ಈಗೆಲ್ಲಿ ಹೋದಿಯೇ, ನಂಗ ತಲೆಗ ನೀರು ಬಿಡೋದು ನೀನೇ ಅಲ್ವೇ, ನಿನ್ ಕೆಲಸ ಮುಗಿಸಿ ಹೋಗು ಎಂದು ಒದ್ದೆ ತುಟಿಗಳನ್ನ ತನ್ನ ತುಟಿಯಿಂದ ಒತ್ತಲು ನಾಚಿಕೆಯಲ್ಲಿಯೇ ತನ್ನವನ ಹೊರಗೆ ನೂಕಿ ಬಾಗಿಲು ಹಾಕಿ ನಕ್ಕಿದ್ದಳು. ಸಂಜೆ ಪ್ರಸಾದ್ ತಡವಾಗಿ ಬರುವೆ ಎಂದಾಗ ರುದ್ರ ತಾನೇ ಹೋಗಿ ದೀಪು ಕರೆದುಕೊಂಡು ಮನೆಗೆ ಬಂದಿದ್ದ. ಅವನ ಹಿಂದೆಯೇ ಕಾರೊಂದು ಬಂದು ನಿಂತಿತ್ತು. ಹುಬ್ಬು ಗಂಟಿಕ್ಕಿ ನೋಡಿದ್ದ. ಸಪ್ತ ಮಗಳಿಗಾಗಿ ಹೊರಗೆ ಬಂದಿದ್ದಳು. ಕಾರಿಂದ ಇಳಿದಿದ್ದು ಬಸಪ್ಪ ದಂಪತಿಗಳು ನೋಡಿ ಮುಷ್ಟಿ ಬಿಗಿಹಿಡಿದು ನೋಡುತ್ತಿದ್ದ. ಇಬ್ಬರೂ ಅವನ ಮುಂದೆಯೇ ಬಂದು ನಿಲ್ಲಲು ಕೋಪದಲ್ಲಿ ಮನೆಯೊಳಗೆ ಹೋಗಲು ತಿರುಗಿದ್ದ. ರುದ್ರ ಆವಂತಿ ಕೊನೆ ಕ್ಷಣ ಎಣಿಸ್ತಾ ಇದಾಳಪ್ಪ. ನಿನ್ನ ಕೊನೆ ಸಾರಿ ನೋಡ್ಬೇಕು ಅಂತ ತುಂಬಾ ಆಸೆ ಪಡ್ತಾ ಇದಾಳೆ. ಒಂದೇ ಒಂದು ಸಲ ಬಂದು ನೋಡಿ ಹೋಗಪ್ಪ ಎಂದು ಕೈಮುಗಿದು ಕಣ್ಣೀರು ಹಾಕಲು ಹಿಂದೆ ತಿರುಗಿ ನೋಡಿದ್ದ.
ಹೌದಪ್ಪ, ಆವಂತಿ ಸ್ಥಿತಿ ಪೂರ್ತಿ ಹದಗೆಟ್ಟಿದೆ. ಹುಚ್ಚು ಹೆಚ್ಚಾಗಿ ಯಾವ ಚಿಕಿತ್ಸೆಗೂ ಸ್ಪಂದಿಸ್ತಾ ಇಲ್ಲ. ಡಾಕ್ಟರ್ ಕೂಡ ಆಗಲ್ಲ ಅಂದುಬಿಟ್ರು. ಈಗ ಒಂದೇ ಹಠ, ರುದ್ರನ್ನ ನೋಡ್ಬೇಕು ಅಂತ. ನಿನ್ನ ಕಾಲಿಗೆ ಬೇಕಿದ್ರೂ ಬೀಳ್ತೀವಿ. ಒಂದೇ ಒಂದು ಸಲ ಅವಳನ್ನ ನೋಡಿ ಹೋಗು. ಸಾಯುವಾಗಲಾದರೂ ನೆಮ್ಮದಿಯಾಗಿ ಸಾಯಲಿ ಎಂದರು ಬಸಪ್ಪ. ಅವರ ಸ್ಥಿತಿ ನೋಡಿದರೆ ತಿಳಿಯುತ್ತಿತ್ತು ಮಗಳನ್ನು ಕಳೆದುಕೊಳ್ಳುವ ದುಃಖ ಎದ್ದು ಕಾಣುತ್ತಿತ್ತು. ಸೊರಗಿ ಹೋಗಿದ್ದರು ಹೆತ್ತವರು. ಆದರೂ ಅವನಿಗೇಕೋ ಆಯ್ತು ಬರುವೆ ಎನ್ನಲು ಆಗುತ್ತಿಲ್ಲ. ನನ್ನ ತಾಳ್ಮೆ ಕೆಡಕ್ಕೂ ಮುಂಚೆ ಇಲ್ಲಿಂದ ಹೊಂಟೋಗಿ ಎಂದು ದಡದಡ ಒಳಗೆ ನಡೆದು ಬಿಟ್ಟ. ಸಪ್ತಾ ಆ ಇಬ್ಬರನ್ನೇ ನೋಡುತ್ತಿದ್ದಳು. ಪಾಪ ಅನ್ನಿಸಿತು ಅವಳಿಗೆ. ಸಪ್ತಾ ಎಂದು ರುದ್ರ ಕೂಗಲು ಥಟ್ಟನೆ ಒಳಗೋಡಿದಳು. ದಡ್ಡನೆ ಬಾಗಿಲು ಹಾಕಿಬಿಟ್ಟ ರುದ್ರ. ಇಬ್ಬರೂ ಅಳುತ್ತಾ ಅಲ್ಲಿಂದ ಹೊರಟು ಬಿಟ್ಟರು. ಆಸ್ಪತ್ರೆ ಬೆಡ್ ಮೇಲೆ ಮೂಳೆ ಚಕ್ಕಳವಾಗಿ ಮಲಗಿದ್ದ ಆವಂತಿ ಬಾಯಲ್ಲಿ ಒಂದೇ ಮಾತು, ನನ್ನ ರುದ್ರನ ನೋಡ್ಬೇಕು ಎಂದು. ಸೌಂದರ್ಯವತಿಯಾಗಿ ಹೊಳೆಯುತ್ತಿದ್ದ ಆವಂತಿ ಇಂದು ದೇಹದಲ್ಲಿ ಮಾಂಸಖಂಡಗಳೇ ಇಲ್ಲದೆ ಬರೀ ಅಸ್ಥಿಪಂಜರದಂತೆ ಕಾಣುತ್ತಿದ್ದಳು. ಹೆತ್ತವರಿಗೆ ಅವಳನ್ನು ಆ ಸ್ಥಿತಿಯಲ್ಲಿ ನೋಡುವುದೇ ದೊಡ್ಡ ದೌರ್ಭಾಗ್ಯವಾಗಿ ಕಾಣುತ್ತಿತ್ತು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಓದಿ, ಸಬ್ಸ್ಕ್ರೈಬ್ ಮಾಡಿ, ವಿಮರ್ಶೆ ಮಾಡಿ, ಪ್ರೋತ್ಸಾಹಿಸಿ.